ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಹರ ಹರ ಮಹಾದೇವ. ನಮಃ ಶಿವಾಯ. ಹರ ಹರ ಮಹಾ ಶಿವಾಯ. ಒಳಗಡೆ ಹೋಗಬೇಕಾಗಿತ್ತು, ಬಟ್ ಒಳಗಡೆ ಲಾಕ್ ಆಗಿದೆ. ಬಟ್ ಎಲ್ಲಿದ್ದರೂ ಶಿವನ ದರ್ಶನನೇ ಸಿಗುತ್ತೆ. ಒಳಗಡೆ ಲಾಕ್ ಆಗಿಬಿಟ್ಟಿದೆ. ಆದರೂ ಫುಲ್ ತೋರಿಸೋ ಪ್ರಯತ್ನ ಮಾಡ್ತಾಯಿದ್ದೀನಿ. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಬೇಕು. ಅಪ್ಪ ತಂದೆ ಶಿವನೇ, ಹರ ಹರ ಮಹಾದೇವ್, ಎಲ್ಲರಿಗೂ ಒಳ್ಳೆಯದಾಗಬೇಕಪ್ಪ ತಂದೆ, ಎಲ್ಲರಿಗೂ ಒಳ್ಳೆಯದಾಗಬೇಕಂತೇಳಿ ನಾನು ನಿಮ್ಮ ಹತ್ರ ಬರ್ತಾಯಿದ್ದೀನಿ ತಂದೆ. ನೀವು ಕರುಣಿಸು ತಂದೆ, ಎಲ್ಲರಿಗೂ ಒಳ್ಳೆಯದಾಗಬೇಕು. ಯಾರು ದುಡ್ಡು ಕಳ್ಕೊಂಡು ಎಲ್ಲ ಪ್ರತಿಯೊಬ್ಬರಿಗೂ ಏನು ನನಗೆ ಫೋನ್ ಮಾಡ್ತಾಯಿದ್ದಾರೆ, ಕಷ್ಟ ಇದೆ ಅಂತ ಫೋನ್ ಮಾಡಿದವರು ಎಲ್ಲರಿಗೂ ಕಷ್ಟಕ್ಕೆ ಮುಕ್ತಿ ಮಾಡು ತಂದೆ. ಇದೊಂದೇ ಅಪ್ಪ ನಾನು ನಿಮ್ಮ ಹತ್ರ ಕೇಳ್ಕೊಳ್ಳೋದು. ಯಾರು ಕಷ್ಟ ಅಂತ ಬರ್ತಾರೆ, ಆ ಕಷ್ಟಕ್ಕೆ ನಾನು ಒಂದು ವ್ರತವನ್ನು ಹೇಳ್ತಿದ್ದೇನಲ್ಲ, ಆ ಗುರು ರಾಘವೇಂದ್ರ ಸ್ವಾಮಿಯವರು ನಿಮ್ಮನ್ನೇ ಒಲಿಸ್ಕೊಂಡಂಥ ಮಹಾನ್ ಗುರುಗಳು, ಆ ಗುರುಗಳ ಪಾದವನ್ನು ಹಿಡಿದು ನಿಮ್ಮ ಸನ್ನಿಧಾನಕ್ಕೆ ಬರುತ್ತಾ ಇದ್ದೀನಿ ತಂದೆ. ಕಷ್ಟ ಅಂತ ಕುಗ್ಗದವ್ರಿಗೆ ಎಲ್ಲರಿಗೂ ದಾರಿದೀಪವಾಗಿ ಬೆಳಕಾಗಿ ನಿಂದರು ತಂದೆ. ಕಷ್ಟ ಬೇಡ ತಂದೆ, ಎಷ್ಟು ಅಂತ ಕಷ್ಟ ಕೊಡೋಣ ತಂದೆ, ಯಾ ಕಷ್ಟ ಒಬ್ಬೊಬ್ರದ್ದು ಒಂದೊಂದು ಕಷ್ಟ ಇದೆ ನನ್ನ ತಂದೆ. ಎಲ್ಲರಿಗೂ ನೀವು ಅನುಗ್ರಹ ಮಾಡ್ತೀರಂತ ಹೇಳಿ ನಿಮ್ಮ ಸನ್ನಿಧಾನಕ್ಕೆ, ಅಂದರೆ ಗುರು ರಾಘವೇಂದ್ರ ಸ್ವಾಮಿಯವರ ಬೃಂದಾವನ ಪ್ರದಕ್ಷಿಣೆ ಹಾಕಿ ನಿಮ್ಮ ಸನ್ನಿಧಾನಕ್ಕೆ ಬರ್ತಾ ಇದ್ದೀನಿ. ನೀವು ನನಗೆ ಅಲ್ಲಿ ಕಣ್ಣು ತೆರೆದು ನನಗೆ ಅನುಗ್ರಹ ಮಾಡ್ತೀರಂತಂದು ನನಗೆ ಸಾಕ್ಷಾತ್ ಗುರು ರಾಘವೇಂದ್ರ ಸ್ವಾಮಿಯವರು ಮತ್ತು ಶಿವದೇವರು ನೀವು ಪ್ರತ್ಯಕ್ಷವಾಗ್ತೀರಾ ಅಂತಂದು ನನಗೆ ನಂಬಿಕೆ ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ಇದೆ ತಂದೆ. ನೀವು ನನಗೆ ಸಿಕ್ಕೇ ಸಿಗ್ತೀರಾ, ನನಗೆ ಪ್ರತ್ಯಕ್ಷವಾಗೇ ಆಗ್ತೀರಾ. ಇಲ್ಲೇ ಆಗಲಿಲ್ಲ ಅಂದರೂ ಕೇದಾರ್ನಾಥದಲ್ಲಾದರೂ ಆಗ್ತೀರಾ ತಂದೆ. ಎಲ್ಲರಿಗೂ ಅನುಗ್ರಹ ಮಾಡು ತಂದೆ, ಎಲ್ಲರಿಗೂ ಒಳ್ಳೆಯದಾಗಬೇಕು ನನ್ನ ತಂದೆ.
ಓಂ ನಮಃ ಶಿವಾಯ, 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 ಓಂ ನಮಃ ಶಿವಾಯ. ಹರ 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 ಮಹಾದೇವ. ಓಂ ನಮಃ ಶಿವಾಯ. ದೇವ ದೇವ ಮಹಾದೇವ ಮಹಾದೇವ. ತಂದೆ, ಇಷ್ಟೊತ್ತರ ನಾನು ಏನು ಮಾತಾಡಿದೆ, ನನ್ನ ಧ್ವನಿ ಎಲ್ಲ ನೀವು ಕೇಳಿಸ್ಕೊಂಡಿದ್ದೀರಾ, ನನಗೆ ಗೊತ್ತು ನಾನು ಏನು ಮಾತಾಡಿದ್ದೀನಿ. ಪ್ರತಿಯೊಂದು ನೀವು ನನ್ನ ನಾನು ಅಂದಿರೋ ಮಾತನ್ನು, ಆಡಿರೋ ಮಾತನ್ನು ನೀವು ಕೇಳಿಸ್ಕೊಂಡಿದ್ದೀರಾ ತಂದೆ. ನೀವು ಅನುಗ್ರಹ ಮಾಡೇ ಮಾಡ್ತೀರಾ. ನಿಮ್ಮ ಸನ್ನಿಧಾನಕ್ಕೆ ಬರ್ತೀನಿ, ಅಲ್ಲೇ ನಿಮ್ಮ ಹತ್ರ ಬಂದು ನಿಮ್ಮ ಪಾದವನ್ನು ಹಿಡಿದು ನಾನು ಬರ್ತೀನಿ ತಂದೆ. ಎಲ್ಲರಿಗೆ ಅನುಗ್ರಹ ಮಾಡ್ತೀರಾ ತಂದೆ ನೀವು, ಆ ನಂಬಿಕೆ ನನಗಿದೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಓಂ ನಮಃ ಶಿವಾಯ. ಆದರೆ ಎಲ್ಲೆಲ್ಲೂ ನೀವೇ ಕಾಣಿಸ್ತಾ ಇದ್ದೀರಾ ತಂದೆ. ಎಲ್ಲೆಲ್ಲೂ ಶಿವನ ದೇವಸ್ಥಾನ, ನಿಮ್ಮ ದೇವಸ್ಥಾನಕ್ಕೆ ನನ್ನನ್ನು ಸ್ವಾಗತಿಸ್ತಾ ಇದ್ದೀರಲ್ಲ ತಂದೆ. ಬಾ ಮಗನೇ ಅಂತ ಕರೆದುಕೊಂಡು ನಿಮ್ಮ ಸನ್ನಿಧಾನದಲ್ಲೇ ನನ್ನನ್ನು ಮಲಗಿಸ್ಕೊತಾ ಇದ್ದೀರಾ ಅಂದರೆ ನೀವು ಅಲ್ಲಿ ನನಗೆ ಪ್ರತ್ಯಕ್ಷವಾಗ್ತೀರಾ ನನ್ನ ತಂದೆ. ತಂದೆ, ಇಲ್ಲಿ ಯಾರೂ ಇಲ್ಲ ತಂದೆ. ಇಲ್ಲಿ ನಾನು ಮಾತಾಡ್ತಿರೋದು ನಿಮ್ಮ ಒಟ್ಟಿಗೆ ಮಾತಾಡ್ತಾ ಇದ್ದೀನಿ ತಂದೆ. ಇಲ್ಲಿ ಯಾರೂ ಇಲ್ಲ, ಇಲ್ಲಿ ನಾನು ಯಾರೂ ಇಲ್ಲ ತಂದೆ. ನಾನು ಮಾತಾಡ್ತಾ ಇರೋದೇ ನಿಮ್ಮ ಒಟ್ಟಿಗೆ ಮಾತಾಡ್ತಾ ಇದ್ದೀನಿ ತಂದೆ. ನನ್ನ ಧ್ವನಿ ನಿಮ್ಗೆ ಕೇಳಿಸ್ತಾ ಇದೆ ನೋಡಿ. ಕೈ ಇದ್ರೊಳಗಡೆ ಹಾಕಿ ನಿಮ್ಮ ಹತ್ರ ಬಂದು ತಂದೆ ನಿಮ್ಮ ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀನಿ, ನಿಮ್ಮ ಪಾದವನ್ನು ಹಿಡ್ದಿದ್ದೀನಿ ತಂದೆ. ಎಲ್ಲರಿಗೂ ಒಳ್ಳೇದು ಮಾಡು ತಂದೆ, ಎಲ್ಲರಿಗೂ ಅನುಗ್ರಹ ಮಾಡು ತಂದೆ. ತಂದೆ, ನಿಮ್ಮನ್ನು ಬಿಟ್ಟು ಹೋಗೋಕೆ ನನಗೆ ಮನಸ್ಸು ಆಗ್ತಾ ಇಲ್ಲ ತಂದೆ. ನನ್ನ ಧ್ವನಿ ನಿಮಗೆ ಸೇರ್ತಾ ಇದೆ, ನಾನು ಅಂದಿರೋ ಆ ಮಾತನ್ನು ನೀವು ಕೇಳ್ತಾ ಇದ್ದೀರಾ. ಎಲ್ಲರಿಗೂ ಅನುಗ್ರಹ ಮಾಡ್ತೀರಲ್ಲ ತಂದೆ, ಎಲ್ರಿಗೂ ಅನುಗ್ರಹ ಮಾಡು ತಂದೆ. ಯಾಕಂದರೆ ಅವ್ರ ಕರ್ಮಗಳನ್ನೆಲ್ಲ ತಗೊಂಡು ನಿಮ್ಮ ಸನ್ನಿಧಾನಕ್ಕೆ ಬರ್ತಾ ಇದ್ದೀನಿ ತಂದೆ. ಪಾಪ ಕರ್ಮಗಳನ್ನೆಲ್ಲ ತಗೊಂಡು ಪಾಪ ಎಷ್ಟು ನೊಂದ್ಕೊಂಡಿರ್ತಾರೆ ನನ್ನ ತಾಯಂದಿರು. ಅವ್ರ ಕಣ್ಣೀರು ಒರೆಸೋ ಶಕ್ತಿ ನೀವು ನನಗೆ ತುಂಬಿದ್ದೀರ ತಂದೆ. ಅದರ ಶಕ್ತಿ ನಿರಾಸೆ ಮಾಡಬೇಡಿ, ಎಲ್ಲರಿಗೂ ಅನುಗ್ರಹ ಆಗಬೇಕು ತಂದೆ. ನಿಮ್ಮ ಪಾದವನ್ನು ಹಿಡಿದು ನಾನು ಕೇಳ್ತಾ ಇದ್ದೀನಿ. ನೋಡಿ, ಅಲ್ಲೇ ಅಂಬಾ ಅಂತ ಕೂಗ್ತು, ಅದು ನಿಮ್ಮ ನಂದಿ, ನಿಮ್ಮ ವಾಹನ ಅದು. ಖಂಡಿತ ನೀವು ಅನುಗ್ರಹ ಮಾಡೇ ಮಾಡ್ತೀರಾ. ಬಾ ಮಗನೇ, ನೀನು ನಿನಗೆ ಅನುಗ್ರಹ ಮಾಡ್ತೀನಿ ಅಂತಂದು ನೀವು ನನಗೆ ಅಂಬಾ ಅಂತಂದು ಆ ತಾಯಿ ಮುಖಾಂತರದಲ್ಲಿ ನೀವು ನನಗೆ ಸೂಚನೆ ಕೊಟ್ಟಿದ್ದೀರಾ. ಖಂಡಿತ ನಿಮ್ಮ ಅನುಗ್ರಹ ಮಾಡೇ ಮಾಡ್ತೀರಾ. ನಿಮ್ಮನ್ನು ಬಂದು ಭೇಟಿ ಆಗ್ತೀನಿ ತಂದೆ. ನಿಮ್ಮ ಪಾದವನ್ನು ಹಿಡಿದು ನಿನಗೇನು ಬೇಕು ಮಗನೇ ಅಂತ ಕೇಳಿದರೆ, ನಿಮ್ಮ ಭಕ್ತರು, ನಿಮ್ಮ ಮಕ್ಕಳು ಅವರೆಲ್ಲರಿಗೂ ಅನುಗ್ರಹ ಮಾಡು ತಂದೆ ಅಂತ ನಿಮ್ಮಲ್ಲಿ ಕೇಳ್ಕೊಂಡು ಬರ್ತೀನಿ ತಂದೆ. ಅದು ಒಂದು ಮಾಡು ನನಗೆ, ಆಸ್ತಿ ಅಂತಸ್ತು ಅದು ಯಾವುದೂ ಬೇಡ ನನಗೆ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ತಂದೆ, ಕಣ್ಣೀರು ತುಳುಕ್ತಾ ಇದೆ, ಆದರೆ ಕಣ್ಣೀರು ಬರ್ತಾ ಇಲ್ಲ. ಯಾಕಂದರೆ ನೀವಿರೋವರೆಗೂ ನಾನು ಯಾಕೆ ಕಣ್ಣೀರು ಹಾಕಲಿ ತಂದೆ?
ಮನಸ್ಸು ನೋವಾಗುತ್ತೆ, ಆದರೆ ನೀವಿರೋವರೆಗೂ ನಾನು ಯಾವತ್ತೂ ಕಣ್ಣೀರು ಹಾಕಲ್ಲ ತಂದೆ. ಮಾಡ್ತಿರಲ್ಲ ತಂದೆ, ಎಲ್ಲರಿಗೂ ಅನುಗ್ರಹ ಮಾಡ್ತಿರಲ್ಲ, ಮಾಡ್ತೀರನ್ನೋ ನಂಬಿಕೆ, ಭರವಸೆ, ತಾಳ್ಮೆ ಇವೆಲ್ಲ ಇಟ್ಕೊಂಡು ನಿಮ್ಮ ಹತ್ರ ಬರ್ತಾಯಿದ್ದೀನಿ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ನನ್ನ ಪ್ರತಿಯೊಂದು ಧ್ವನಿ ನಿಮಗೆ ಸಲ್ಲಿದೆ. ಶುಭವಾಗಲಿ ಸರ್, ಎಲ್ಲರಿಗೂ ಒಳ್ಳೆಯದಾಗಲಿ. ರಾಯರಿದ್ದಾರೆ. ಶಿವ, ಓಂ ನಮಃ ಶಿವಾಯ. ತಂದೆ, ಯಾವ ರೂಪದಲ್ಲಿ ನೋಡಿದ್ರೂ ನೀವೇ ಕಾಣ್ತೀರ, ಎಲ್ಲ ಕಡೆ ರೂಪದಲ್ಲೂ ಇದ್ದೀರ ತಂದೆ ನೀವು. ನೋಡೋದಕ್ಕೆ ಆನಂದ ತಂದೆ ನಿಮ್ಮನ್ನು. ಓಂ ನಮಃ ಶಿವಾಯ, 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 ಓಂ ನಮಃ ಶಿವಾಯ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ತಂದೆ, ಎಲ್ಲಿ ನೋಡಿದರೂ ನಿಮ್ಮದೇ ಪ್ರತ್ಯಕ್ಷವಾಗ್ತದೆ. ಪಕ್ಕದಲ್ಲಿ ಹೋದರೂ ನೀವೇ, ಈ ಕಡೆ ಬಂದರೂ ನೀವೇ. ಶಿವ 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 ಶಿವ, ಓಂ ನಮಃ ಶಿವಾಯ. ಚಿಂತಿಸಬೇಡ ಅಂಥೇಳಿ ಭಕ್ತರಿಗೆ, ನನ್ನ ಭಕ್ತರು ಅವರು ಎಷ್ಟೋ ಎಷ್ಟೇ ಇದ್ದರೂ ನನ್ನ ಮಕ್ಕಳು. ನೀನು ಅವರ ಪಾಪ ಪಾಪಕರ್ಮಗಳನ್ನೆಲ್ಲ ತಗೊಂಡು ನನ್ನ ಸನ್ನಿಧಾನಕ್ಕೆ ಬರುತ್ತಾ ಇದ್ದೀಯಾ. ಅದಕ್ಕೆ ಅವರೆಲ್ಲರ ಪಾಪಗಳ ಪಾಪ ಅಕ್ರಮಗಳನ್ನೆಲ್ಲ ತಗೊಂಡು ನೀನು ನನ್ನ ಹತ್ರ ಬರುವಂಥ ಸಂದರ್ಭದಲ್ಲಿ ಅವರೆಲ್ಲರಿಗೂ ಅನುಗ್ರಹ ಮಾಡುತ್ತೀನಿ ಅಂತ ಹೇಳಿ ಎಲ್ಲೆಲ್ಲೂ ಶಿವ, ಅಲ್ಲೂ ಶಿವ, ಇಲ್ಲೂ ಶಿವ, ಎಲ್ಲೆಲ್ಲೂ ಶಿವ. ತಂದೆ, ನಿಮ್ಮ ಕಣ್ಣುಗಳು ನೋಡ್ತಾ ಇದ್ದರೆ ಮೈಯೆಲ್ಲ ರೋಮಾಂಚನ ಆಗುತ್ತೆ ನನ್ನ ತಂದೆ. ಓಂ ನಮಃ ಶಿವಾಯ. ತಂದೆ, ಇದು ಜನಗ ಜನಗಳ ಅಂದರೆ ನಿಮ್ಮ ಮಕ್ಕಳು, ಅವರೆಲ್ಲರೂ ನಿಮ್ಮ ಮಕ್ಕಳು. ಎಷ್ಟು ಎಷ್ಟೊಂದು ಪಾಪ ಕರ್ಮಗಳಿದೆಯಲ್ಲ ತಂದೆ, ಅವರೆಲ್ಲರಿಗೂ ನೀವು ಅನುಗ್ರಹ ಮಾಡ್ತೀರಾ. ಏನು ತಂದೆ, ಹಿಂದೆ ನಿಮ್ಮನ್ನು ನೋಡ್ತಾ ಇದ್ದರೆ ನೋಡಿ, ಬಾ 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 ಬಾ, ಶಿವ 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 ಶಿವ. ಹಿಂದ ಹಿಂದ್ಗಡೆ ನೀವೇ ಮೂಡಿ ಬಂದಿದ್ದೀರಲ್ಲ ತಂದೆ. ಆ ಶಿವನೇ, ಅದ್ಭುತವಾಗಿದೆ ತಂದೆ. ಪ್ರತ್ಯಕ್ಷವಾಗಿ ಕಾಣ್ತಾ ಇದ್ದೀರಲ್ಲ ತಂದೆ, ಪ್ರತ್ಯಕ್ಷವಾಗಿ ನೀವು ಇಲ್ಲೇ ಕುಳಿತಿದ್ದೀರ. ಎಲ್ಲೆಲ್ಲೂ ಶಿವ, ಅಲ್ಲೂ ಇಲ್ಲೂ ಎಲ್ಲೆಲ್ಲೂ ಶಿವ. ಓಂ ನಮಃ ಶಿವಾಯ. ತಂದೆ, ಒಂದು ಸರ ಒಂದೇ ಒಂದು ಸತಿ ನಿಮ್ಮ ಕಣ್ಣು ಬಿಟ್ಬಿಡಿ ತಂದೆ. ಒಂದು ಸಲ ನಿಮ್ಮ ಕಣ್ಣಿನ ಕಣ್ಣಿನ ದೃಷ್ಟಿಯಿಂದ ಎಲ್ಲರ ಪಾಪಕರ್ಮಗಳನ್ನ ತೊಗೊಂಡು ಬಂದಿದ್ದೀನಿ, ಅದು ಒಂದು ಸಲ ಸ್ವೀಕರಿಸ್ಕೊಂಬಿಡಿ ಸಾಕು. ಓಂ ನಮಃ ಶಿವಾಯ. ಮಾಡ್ತೀರ ತಂದೆ? ಶಿವ ಶಿವ.